ಮುಂದಿನ ದಿವಸಲ್ಲೂ ಒಬ್ಬ ಸಚಿವರ ಬಂದು ಮಾತ್ರ ಮಾತಾಡ್ತೀನಿ ಆ ಒಂದು ಶಕ್ತಿ ಆ ಗೌರವ ನಮಗೆ ಕೊಟ್ಟಿದ್ದಾನೆ ಒಬ್ಬ ಮಂಜುನಾಥಾಗಿ ಒಬ್ಬ ಸಮೃದ್ಧಿ ಮಂಜುನಾಥ್ ಆಗಿ ನಾನು ಬಂದು ನಿಮ್ಗೆ ಹೇಳಿದ್ದೆ ಶಾಸಕನಾಗಿ ಬಂದು ಮಾತಾಡ್ತೀನಿ ಅಂತ ಇವತ್ತು ರಾಮಲಿಂಗೇಶ್ವರ ಮೇಲೆ ಆಡ ಹೇಳ್ತಾ ಇದೀನಿ ಮುಂದಿನ ದಿವ್ಸಲ್ಲ ಒಬ್ಬ ಸಚಿವರಾಗ ಬಂದು ಮಾತ್ರ ಮಾತಾಡ್ತೀನಿ ಒಬ್ಬ ಬಂದು ಮಾತ್ರ ಮಾತಾಡ್ತೀನಿ ಆ ಒಂದು ಶಕ್ತಿ ಆ ಗೌರವ ನಮಗೆ ಕೊಟ್ಟಿದ್ದಾನೆ ನಿಮ್ಮ ಆಶೀರ್ವಾದ ಇರಲಿ ನಿಮ್ಮ ಇದೇ ರೀತಿ ನೀವು ಏನು ನನಗೆ ತೊಂಬತ್ತೇಳು ಸಾವಿರ ಮತ ಕೊಟ್ಟು ನನಗೆ ಓಟಾಗಿ ಗೆದ್ದಿದ್ದೀನಿ ಆ ನಂಬಿಕೆನ ಉಳಿಸ್ಕೊಳ್ತೀನಿ ಇದೇ ವೇದಿಕೆಯಲ್ಲಿ ಆಕಾಂಕ್ಷಿಯಾಗಿ ನಾನು ನಿನ್ನನ್ನು ಕೇಳ್ಕೊಂಡಿದ್ದೆ ಮೊದಲು ಬಾರಿ ಸೋತಿದ್ದೀನಿ ಒಂದು ಅವಕಾಶ ಕೊಡಿ ಅಂತ ಅಭ್ಯರ್ಥಿಯಾಗಿ ಬಂದು ನಿಮ್ಮನ್ನು ಭಿಕ್ಷೆ ಬೇಡದೆ ನಾನು ನಿಮ್ಮ ಜೊತೆ ಇರ್ತೀನಿ ಒಂದು ಬಾರಿ ನನಗೆ ಕೆಲಸ ಕೊಡಿ ಅಂತ ಬಹುಶಃ ಇತಿಹಾಸದಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಬಹುಶಃ ಎಲ್ಲ ಒಂದು ಎಪ್ಪತ್ತೊಂಬತ್ತು ಸಾವಿರ ಓಟ್ ಬರ್ಬೋದು ಅನ್ಕೊಂಡಿದೆ ತೊಂಬತ್ತೇಳು ಸಾವಿರ ಹೃದಯ ಕೇಳ್ತೀನಿ ಅಂತ ಇವತ್ತು ನಾನು ಅನ್ಕೊಂಡಿದ್ದೀನಿ ಬಹುಶಃ ರಾಮಲಿಂಗೇಶ್ವರನ ಒಂದು ಮಹಿಮೆ ಆ ಸಲ್ಲಾಪುರಮ್ಮನ ಹೊತ್ತಿ ತಿರುಗಿ ಒಂದು ಮಹಿಮೆ ಇವತ್ತು ಕಾಲು ತಾಲೂಕಿನಲ್ಲಿ ಒಂದು ಅಭಿವೃದ್ಧಿ ಕೆಲಸ ತುಂಬ ಅದ್ದೂರಿಯಾಗಿ ನಡೀತೇನೆ ಬಹುಶಃ ಏಳು ದಿವಸಗಳ ಇತಿಹಾಸದ ಜಾತ್ರೆಯನ್ನು ಒಬ್ಬ ಶಾಸಕನಾಗಿ ಇವತ್ತು ಎಲ್ಲ ನಾಯಕರ ಒಂದು ಒಂದು ಹುಮ್ಮಸ್ಸಿಂದ ಅವರ ಸಪೋರ್ಟಿಂದ ನನ್ನ ಪೊಲೀಸ್ ಇಲಾಖೆ ಇವತ್ತು ನಾನು ಮಾತಾಡಬೇಕು ಇವತ್ತು ಸುಮಾರು ಲಕ್ಷಾಂತರ ಜನ ಬಂದರೂ ಕೂಡ ಒಬ್ಬರಿಗೂ ತೊಂದರೆ ಆಗದೆ ಇಡೀ ನನ್ನ ಪೊಲೀಸ್ ಇಲಾಖೆ ಹೆಂಡತಿ ಮಕ್ಕಳನ್ನು ಬಿಟ್ಟು ತಾಲೂಕಾಡಳಿತ ಎಲ್ಲ ಮಕ್ಕಳನ್ನು ಬಿಟ್ಟು ನಿಮ್ಮನ್ನು ಕಾವಲು ಕಾಯ್ದು ಇವತ್ತು ಇಡೀ ಇತಿಹಾಸದಲ್ಲಿ ನಮ್ಮ ರಾಮಲಿಂಗೇಶ್ವರ ಜಾತ್ರೆಯನ್ನು ಯಶಸ್ವಿಗೊಳಿಸಿದ್ದಾರೆ ಅವರು ಶಾಸಕರಾಗಿ ಅವರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ ಇವತ್ತು ಅಚ್ಚುಕಟ್ಟಾಗಿ ಯಾರಿಗೂ ಏನು ತೊಂದರೆ ಆಗ್ತಂಗೆ ಮಾಡಿದ್ದೀನಿ ನಾನು ಯಾವುದೇ ರಾಜಕಾರಣಿ ಕೂಡ ಕಾರಣ ಬರಂಗಿಲ್ಲ ಯಾವುದೇ ರಾಜಕಾರಣಿ ಈ ಒಂದು ಯಾತ್ರೆ ಮಾಡಂಗಿಲ್ಲ ಒಂದು ಪೋಸ್ಟ್ ಹಚ್ಚಂಗಿಲ್ಲ ಯಾರೇ ಬಂದರೂ ಕೂಡ ಯಾವ ರಾಜಕಾರಣಿ ಯಾವ ಕೋಟೆ ಬಂದರೂ ಕೂಡ ಆ ರಾಮಲಿಂಗೇಶ್ವರ ಬರೀ ಕಾಲನ್ನು ನಡ್ಕೊಂಡು ಮಾಡಬೇಕಂತ ಹಾಕಿನೇ ಮಾಡಿದೆ ಆ ಫಸ್ಟ್ ಟೈಮ್ ಇಷ್ಟಿದಲ್ಲಿ ಇಡೀ ಇತಿಹಾಸದಲ್ಲಿ ರಾಮಲಿಂಗೇಶ್ವರ ಜಾತ್ರೆ ಇಷ್ಟು ದೊಡ್ಡ ಮಟ್ಟ ನಡೆದಿದೆ ಅಂದರೆ ಬಹುಶಃ ಇದೇ ಮೊದಲ ಬಾರಿ ಅಂತ ಹೇಳ್ಬೋದು ಬಹುಶಃ ಇಂಥ ಒಂದು ರಸಮಂಜರಿ ಕಾರ್ಯಕ್ರಮ ಬಹುಶಃ ನಾವು ನೋಡಿಲ್ಲ ಯಾಕಂದರೆ ನಾನಿರೋದು ನಿಮಗಾಗಿ ಇವತ್ತು ನಾನೇನು ಮಾತು ಕೊಟ್ಟಿದ್ದೀನಿ ನಾವು ಮಾತನ್ನ ಉಳಿಸ್ಕೊಳ್ತೀನಿ ಇವತ್ತು ನಾನು ಹಿಂಗೆ ಮಾತು ಕೊಡ್ತಾ ಇದ್ದೀನಿ ಮುಂದೊಂದು ದಿವಸ ರಾಮಲಿಂಗೇಶ್ವರ ಜಾತ್ರೆ ಮಾಡಬೇಕಾದ್ರೆ ಇದೇ ಹಾವಣಿದಲ್ಲಿ ನಿಮ್ಗೆ ಐಟೆಕ್ ಒಂದು ಕ್ರೀಡಾಂಗಣ ಮಾಡಿ ಅದೇ ಕ್ರೀಡಾಂಗಣದಲ್ಲಿ ಈ ಜಾತ್ರೆಯನ್ನ ಮಾಡ್ಕೊಡ್ತೀನಿ ನಿಮ್ಗೆ ನಾನು ಕೊಡ್ತಾ ಇದ್ದೀನಿ ನಾನು ಕೊಟ್ಟು ಮಾತ್ರ ತಪ್ಪಿಡ್ತಕ್ಕಂಥ ಇದುವರೆಗೂ ವ್ಯಕ್ತಿ ಇಲ್ಲ ನಾನು ಬೇರೆಯವ್ರ ಹತ್ರ ನಾನು ಮಾತಾಡೋದಿಲ್ಲ ಒಂದೇ ಒಂದು ವಿಷಯ ಹೇಳ್ತೀನಿ ತಾಲೂಕು ತುಂಬಾ ಅಭಿವೃದ್ಧಿ ಆಗ್ತಾ ಇದೆ ತುಂಬಾ ಸಪೋರ್ಟ್ ಬರ್ತಾ ಇದೆ ಇದೇ ರೀತಿ ಇರ್ಲಿ ಅಂತ ಹೇಳ್ತಾ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ ಒಬ್ಬ ಆಗಿ ಒಬ್ಬ ಸಮೃದ್ಧಿ ಆಗಿ ನಾನು ಬಂದು ನಿಮ್ಗೆ ಹೇಳಿದ್ದೆ ಶಾಸಕನಾಗಿ ಬಂದು ಮಾತಾಡ್ತೀನಿ ಅಂತ ಇವತ್ತು ರಾಮಲಿಂಗೇಶ್ವರ ಮೇಲೆ ನಾನೇ ಹೇಳ್ತಾ ಇದ್ದೀನಿ ಮುಂದಿನ ದಿವಸ ಒಬ್ಬ ಸಚಿವರಾಗಿ ಬಂದು ಮಾತ್ರ ಮಾತಾಡ್ತೀನಿ ಒಬ್ಬ ಸಚಿವರಾಗಿ ಬಂದು ಮಾತ್ರ ಮಾತಾಡ್ತೀನಿ ಆ ಒಂದು ಶಕ್ತಿ ಆ ಗೌರವ ನಮಗೆ ಕೊಟ್ಟಿದ್ದಾನೆ ನಿಮ್ಮ ಆಶೀರ್ವಾದ ಇರಲಿ ನಿಮ್ಮ ಇದೇ ರೀತಿ ನೀವು ಏನು ನನಗೆ ತೊಂಬತ್ತೇಳು ಸಾವಿರ ಮತ ಕೊಟ್ಟು ನನಗೆ ಓಟ್ ಆಗಿ ಗೆದ್ದಿದ್ದೀನಿ ಆ ನಂಬಿಕೆನ ಉಳಿಸ್ಕೊಳ್ತೀನಿ ಈ ರಾಮಲಿಂಗೇಶ್ವರ ಜಾತ್ರೆಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲಾ ಇಲಾಖೆ ಒಬ್ಬ ನಿಮಗೆ ನಿಮ್ಗೆ ನಮಸ್ಕರಿಸುವ ಮುಂದಿನ ದಿವಸದಲ್ಲಿ ಒಬ್ಬ ಶಾಸಕನಾಗಲ್ಲ ಒಬ್ಬ ಸ್ನೇಹಿತನಾಗಿ ನಿಮ್ ಜೊತೆ ಇರ್ತೀನಿ ನಾನನ್ನು ಒಟ್ಟಾಗಿ ಅಭಿವೃದ್ಧಿ ಕೆಲಸ ಮಾಡುವಂತೆ ಅಂತ ಇವತ್ತು ಸುಮಾರು ಜನ ಕೇಳ್ತಾ ಇದ್ರು ಜೆಡಿಎಸ್ ಅಲ್ಲಿ ಒಗ್ಗಟ್ಟಿಲ್ಲ ಜೆಡಿಎಸ್ ಒಗ್ಗಟ್ಟಿಲ್ಲ ಬಹುಶಃ ಅವಳಿ ಜಾತ್ರೆಗೆ ಬಂದು ನೋಡಿ ಒಗ್ಗಟ್ಟಿದೆ ಅಂತ ನಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತೀನಿ ನಾವು ಸುಮ್ಸು ಸುಮ್ನೆ ನಾವು ದಿನಾ ಬೆಳಗಾದ್ರೆ ಆದ್ರೆ ಒಗ್ಗಾ ಸಮಯ ಬಂದ ಒಗ್ಗಾಡ್ತೋರ್ಸ್ತಾರೆ ನಾವು ಸಮಯ ಬಂದ ಒಗ್ಗಾಡ್ತಾರೆ ಏನಪ್ಪಾ ನೀವು ಶಕ್ತಿ ಅಂತಂದ್ರೆ ಸಮಯ ಬಂದ ಶಕ್ತಿ ತೋರ್ಸ್ಬೇಕು ಸುಮ್ ಸುಮ್ನೆ ಎತ್ತಿ ಎತ್ತಿ ನಾನು ಮಾತಾಡ್ತಾ ವ್ಯಕ್ತಿ ಅಲ್ಲ ಇವತ್ತು ಏನು ನೀವು ನನಗೆ ಒಂದು ಅಧಿಕಾರವನ್ನ ಕೊಟ್ಟಿದ್ರಿ ಒಬ್ಬ ಶಾಸಕ ನನ್ ನಿಲ್ಸಿದ್ರಿ ಅದು ಖಂಡಿತವಾಗ್ಲಿ ಶಿರ ನಿಮ್ಮ ಹತ್ರ ನಿಲ್ಸ್ಕೊಳ್ತೀರಿ ಹೇಳ್ತಾ ಇವತ್ತು ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲಾ ನಾಯಕರಿಗೂ ಅನ್ಸುತ್ತಾ ಇವ್ ಸೇರಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿ ಹೆಣ್ಣು ತಮ್ಮಂದರಿಗೆ ನನ್ನ ಎಲ್ಲ ಯುವಕರಿಗೆ ಅನ್ಸುತ್ತಾ ನನ್ನ ಮಾತು ಮುಗಿಸಿದ್ರಿ